ಕುಮಟಾ ತಾಲೂಕಿನ ಧಾರೇಶ್ವರದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತದಲ್ಲಿ ಮುಖ್ಯ ಕಾರ್ಯನಿರ್ವಾಹಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗುತ್ತಿರುವ ಶಶಿಕಾಂತ್ ಎನ್ ಭಟ್ ಅವರನ್ನು ಬೀಳ್ಕೊಡುವ ಮತ್ತು ಅಭಿನಂದಿಸುವ ಸಮಾರಂಭ ಧಾರೇಶ್ವರದ ಧಾರಾನಾಥ ಸಭಾಭವನದಲ್ಲಿ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಕುಮಟಾ ತಾಲೂಕಿನ ಧಾರೇಶ್ವರದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತದಲ್ಲಿ ಮೂವತ್ತೆಂಟು ವರ್ಷಗಳ ಸುದೀರ್ಘ ಕಾಲ ಸೇವೆ ಸಲ್ಲಿಸಿ ಜುಲೈ ಮೂವತ್ತೊಂದರಂದು ನಿವೃತ್ತರಾಗುತ್ತಿರುವ ಶಶಿಕಾಂತ್ ಎನ್ ಭಟ್ ಮತ್ತು ಮಂಗಲಾ ಭಟ್ ದಂಪತಿಯನ್ನ ಸಂಘದ ವತಿಯಿಂದ ಪ್ರೀತಿಪೂರ್ವಕವಾಗಿ ಸನ್ಮಾನಿಸಿ ಗೌರವಿಸುವ ಮೂಲಕ ಅಭಿನಂದಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಶಿಕಾಂತ್ ಭಟ್ ಅವರು, ಒಂದು ಸಂಸ್ಥೆಯಲ್ಲಿ ಇಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸುವುದು ಸುಲಭದ ಮಾತಲ್ಲ. ಎಲ್ಲರ ಸಹಕಾರದಲ್ಲಿ ಮೂವತ್ತೆಂಟು ವರ್ಷಗಳ ಸುದೀರ್ಘ ಕಾಲ ಸೇವೆ ಸಲ್ಲಿಸಿದ್ದೇನೆ. ನಮ್ಮ ಸಂಘ ಪ್ರತಿ ವರ್ಷ ಲಾಭದಲ್ಲಿದ್ದು ಎ ಗ್ರೇಡ್ ಪಡೆದಿದೆ. ನನಗೆ ಸಹಕಾರ ನೀಡಿದ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಮತ್ತು ಊರ ನಾಗರಿಕರಿಗೂ ಋಣಿಯಾಗಿದ್ದೇನೆ ಎಂದರು.
ಒಂದೇ ಸ್ಥಳದಲ್ಲಿ ಇಷ್ಟು ವರ್ಷ ಸೇವೆ ಮಾಡುವುದು ಸುಲಭ ಅಲ್ಲ. ಯಾಕಂದ್ರೆ ಹಲವಾರು ರೀತಿಯ ಕಾರಣಗಳಿದೆ. ಆದರೂ ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮ ಸ ಅಂದ್ರೆ ಎಲ್ಲರೂ ನಮ್ಮೇಲಿಟ್ಟ ಗೌರವ ಇದರಿಂದ ಇಲ್ಲಿವರೆಗೆ ಯೋಗ್ಯ ರೀತಿಯಿಂದ ಮಾಡ್ಕೊಂಡ್ಬಂದಿದ್ದೇನೆ ಅನ್ನೋ ವಿಶ್ವಾಸ ಇದೆ. ಈಗ ಮೂವತ್ತೆಂಟು ವರ್ಷದಿಂದ ಸಹ ಸಂಘ ಸತತವಾಗಿ ಲಾಭ ಗಳಿಸ್ತಾ ಬಂದಿದೆ. ಈ ವರ್ಷವೂ ಸಹ ಇಪ್ಪತ್ತು ಲಕ್ಷ ಎಪ್ಪತ್ನಾಲ್ಕು ಸಾವಿರ ಚಿಲ್ಲರೆ ಲಾಭ ಆಗಿದೆ. ಹೇಳ್ದಂಗೆ ಕಳೆದ ಹತ್ತು ವರ್ಷದಿಂದ ಎ ಗ್ರೇಡಲ್ಲಿದೆ ಸಂಘ, ಸುಭದ್ರವಾಗಿದೆ. ವಿಶೇಷ ಏನು ಹೇಳಲಿಕ್ಕೆ ಬಯಸುವುದಿಲ್ಲ, ಈಗಾಗಲೇ ಇವ್ರು ಹೇಳಿ ಮಾತಾಡೋರಿದ್ದಾರೆ. ನಮ್ಮ ಸೇವಾವಧಿಯಲ್ಲಿ ನನಗೆ ಸಂಪೂರ್ಣ ಬೆಂಬಲಿಸಿ, ಸಂಪೂರ್ಣ ಸ್ವಾತಂತ್ರ್ಯ ನೀಡಿ ನನ್ನ ಕೆಲಸಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿಯರಿಗೆ ನಾನು ಧನ್ಯವಾದವನ್ನು ಹೇಳ್ತೇನೆ. ಯಾಕೆಂದರೆ ಎಷ್ಟು ವಿಶ್ವಾಸ ಇತ್ತು ಅದೇ ಪ್ರಕಾರ ನಾವು ನಡ್ಕೊಂಡಿದ್ದೇವೆ. ನಮ್ಮ ಕೈಲಾದಷ್ಟು ಮಟ್ಟಿಗೆ ನಾವು ಉನ್ನತ ಮಟ್ಟಕ್ಕೆ ಇದು ಮಾಡಿದ್ದೆ ಹೇಳಿದ್ದಿಲ್ಲ, ಅವರಿಟ್ಟ ವಿಶ್ವಾಸಕ್ಕೆ ನಾನು ಧಕ್ಕೆ ತರಲಿಲ್ಲ. ಅದೇ ರೀತಿ ಸಂಘದ ಸಿಬ್ಬಂದಿಗಳು ಸಹ ಯಾವುದೇ ಕೆಲಸ ಇದ್ರೂ ತಕ್ಷಣ ಸ್ಪಂದಿಸಿ, ನಮ್ಮ ಸಂಘದ ಇದೆ ಹಲವಾರು ರೀತಿ ಪ್ರಶಸ್ತಿ ಬಂದಿದೆ, ಅದಕ್ಕೆಲ್ಲ ಅವರು ಸಹ ಕಾರಣ, ಅವರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಂತರ ಎಲ್ಲ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಾಹಕರು, ಅಧ್ಯಕ್ಷರು, ನಿರ್ದೇಶಕರು ಎಲ್ಲ ಎಲ್ಲರಿಗೂ ನನ್ನ ಧನ್ಯವಾದಗಳು. ಸ್ಥಳೀಯ ಪಂಚಾಯತದ ಅಧಿಕಾರಿಗಳು, ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರಿಗೂ ಈ ಸಮಯದಲ್ಲಿ ಧನ್ಯವಾದವನ್ನು ಅರ್ಪಿಸ್ತೇನೆ. ಸಹಕಾರಿ ಇಲಾಖೆಗಾಗಲಿ, ಕೆ ಡಿ ಸಿ ಬ್ಯಾಂಕಾಗಲಿ, ಕೆ ಡಿ ಸಿ ಬ್ಯಾಂಕು ಅಂದ್ರೆ ನಮ್ದು ಒಂಥರ ಆತ್ಮೀಯ ಸಂಬಂಧ. ಯಾವುದೇ ಕೆಲಸ ಹೇಳಿದ್ರು ತಕ್ಷಣ ಸ್ಪಂದಿಸಿ, ನಾವು ಮತ್ತೆ ರೀ ಕೇಳುವಂಗಿಲ್ಲ, ತಕ್ಷಣ ಸ್ಪಂದಿಸಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವರಿಗೆ, ಸಿಬ್ಬಂದಿಗೆ, ಅಧಿಕಾರಿಗಳಿಗೆ ಎಲ್ಲರಿಗೂ ನನ್ನ, ಯಾಕಂದ್ರೆ ಈಗ ಕೆಲವು ಈಗ ನಾ ಆಶಯದ ನಂತರ ಈಗೆಲ್ಲ ಹಿರಿಯ ಅಧಿಕಾರಿಗಳಿದ್ದಾರೆ. ಹಾಗಾಗಿ ನಮ್ದು ಯಾವುದೇ ಕೆಲಸ ಆದ್ರೂ ತಕ್ಷಣ ಆಗ್ತದೆ. ಅದರಲ್ಲೂ ನಮ್ಮ ಉತ್ತಮ ನಿರ್ದೇಶಕರು ಇರ್ಬೇಕಾದ್ರೆ ನಾವು ಮತ್ತೆ ಯಾವುದೇ ಪ್ರಶ್ನೆ ಮಾಡುವಂಗಿಲ್ಲ. ಉತ್ತಮ ರೀತಿಯಲ್ಲಿ ನಮಗೆ ನಂತರ ಲೆಕ್ಕ ಪರಿಶೋಧಕರು ಸಹ ಟೈಮಲ್ಲಿ ನಮಗೆ ಮಾಡಿಕೊಟ್ಟು ನಮಗೆ ತುಂಬ ಸಹಕಾರ ಮಾಡಿದ್ದಾರೆ. ಹಾಗಾಗಿ ಅವರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತೇನೆ. ಈ ಗ್ರಾಮ ಲೆಕ್ಕಾಧಿಕಾರಿಗಳು ಅವರು ಸಹ ಸಹಕಾರಿ ಸಂಘದಲ್ಲಿ ಅವರು ಒಳ್ಳೆಯ ರೀತಿಯ ಸ್ಪಂದಿಸಿ ನಮ್ಮ ಕೆಲಸ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಆಹಾರ ಇಲಾಖೆ, ಕೃಷಿ ಇಲಾಖೆ ಎಲ್ಲ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಅರ್ಪಿಸಲಿಕ್ಕೆ ಮಾಡ್ತಾ ಇದ್ದೇನೆ. ಮತ್ತು ನಮ್ಮ.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಹಾಗೂ ಜಿಲ್ಲಾ ಪಂಚಾಯತ್ ನಿಕಟಪೂರ್ವ ಸದಸ್ಯ ಗಜಾನನ್ ಪೈ ಅವರು ಈ ಸಹಕಾರಿ ಸಂಘದಲ್ಲಿ ಶಶಿಕಾಂತ್ ಎನ್ ಭಟ್ ಅವರು ಬಹಳ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸಿದ್ದರಿಂದಲೇ ಈ ಸಮಾರಂಭಕ್ಕೆ ಬಹಳ ಜನ ಬಂದು ಅವರ ನಿವೃತ್ತಿ ಜೀವನಕ್ಕೆ ಶುಭ ಹಾರೈಸಿದ್ದಾರೆ ಎಂದರು.
ನಿವೃತ್ತಿ ಆಗೋದು ಈ ಅರವತ್ತು ವರ್ಷ ಬಂದ ಮೇಲೆ. ಈ ಅರವತ್ತು ವರ್ಷದಲ್ಲಿ ಏನು ಅವರ ಒಂದು ಕಾನೂನು ಕಟ್ಟಳೆಯಲ್ಲಿ ಕೆಲಸವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿಕೊಂಡು ಬಂದಿರ್ತಾರೆ. ಆ ಒಂದು ಸಮಯದಲ್ಲಿ ತಾವೆಲ್ಲರೂ ಬಂದು ಅವರನ್ನ ಗೌರವಿಸಿ ನೋಡ್ರೆ ಬಹಳ ಸಂತೋಷ ಆಗ್ತದೆ. ಯಾಕಂತಂದ್ರೆ ಇಲ್ಲಿ ಬಹಳಷ್ಟು ಜನ ಎಲ್ಲ ಸಹಕಾರಿ ಸಂಘದವರ ಕಾರ್ಯನಿರ್ವಾಹಕ ಕಾರ್ಯನಿರ್ವಾಹಕರು ಬಂದಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ. ಹಾಗೆ ಯಾರೋ ನಮ್ಮ ಒಂದು ತಾಯಂದಿರು ಬಂದು ಬಹಳ ಬಡವರು ಅಂತ ಹೇಳಿದ್ರು. ಆ ತಾಯಿಯಂದಿರು ಬಂದು ಅವರಿಗೆ ಗೌರವ ಸಲ್ಲಿಸಿ ಹೋಗಿದ್ದಾರೆ. ಅಂದ್ರೆ ಅವರು ಎಷ್ಟು ಬಡವರಿಂದ ದೊಡ್ಡವರ ತನಕ ಯಾವ ರೀತಿಯಾಗಿ ಜನರ ಒಟ್ಟಿಗೆ ಆತ್ಮೀಯ ಒಂದು ಸಂಬಂಧ ಇತ್ತು ಎಂಬುದು ಬಹಳ ಖುಷಿ ಆಗ್ತದೆ. ಇದು ಮನುಷ್ಯನು ಮಾಡಬೇಕಾದದ್ದು ಒಂದು ಧರ್ಮ. ನಿವೃತ್ತಿ ಆಗುವುದು ದೊಡ್ಡದಲ್ಲ. ನಿವೃತ್ತಿ ಆದ್ಮೇಲೆ ನಾನು ಏನು ಮಾಡಿದ್ದೇನೆ, ನನ್ನ ಒಂದು ಏನು ಸೇವೆಯಲ್ಲಿ ಜನರ ಏನು ಸೇವೆ ಮಾಡಿದ್ದಾರಲ್ಲ ಅದನ್ನ ಜನರು ಗುರುತಿಸುವಂತಾಗಬೇಕು. ಅದೇ ಆ ಏನು ಸೇವೆ ಉಂಟು, ಆ ಸೇವೆಯನ್ನು ಗುರುತಿಸಿದಾಗಲೇ ಮನುಷ್ಯ ಜನ್ಮಕ್ಕೆ ಒಂದು ರೀತಿಯ ಸಾರ್ಥಕ. ಇವತ್ತು ಅರವತ್ತು ವರ್ಷದಲ್ಲಿ ಅವರು ನಿವೃತ್ತಿಯಾಗಿರ್ಬೋದು, ವೃತ್ತಿಯಲ್ಲಿ ನಿವೃತ್ತಿಯಾಗಿರ್ಬೋದು, ಆದ್ರೆ ಇನ್ನು ಮುಂದೆ ಅವರ ಜೀವನದಲ್ಲಿ ಬೇರೆಯಾದಂತಹ ವ್ಯವಹಾರಗಳಿರ್ತವೆ. ಯಾಕಂತಂದ್ರೆ ಇಷ್ಟು ದಿನ ಕಾನೂನು ಚೌಕಟ್ಟಿನಲ್ಲಿ ಅವರು ಯಾರು ಸಾಲ ಕೊಟ್ಟವನ ಹತ್ರ ಹೇಳಿಸ್ಕೋಬೇಕು, ನಿರ್ದೇಶಕ ಮಂಡಳಿಯರ ಹತ್ರ ಹೇಳಿಸ್ಕೋಬೇಕು, ಸಾರ್ವಜನಿಕರ ಹತ್ರ ಹೇಳ್ಬೇಕು, ಗ್ರಾಹಕರ ಹತ್ರ ಹೇಳಿಸ್ಕೋಬೇಕು, ಇಲ್ಲಿ ರೇಷನ್ ಕೊಡದಿದ್ದಾವಾಗ ಲೆಕ್ಕ ಸರಿ ಇದ್ದಿದ್ದಾವಾಗ ಹೇಳಿಸ್ಕೋಬೇಕು. ಎಲ್ಲ ಹೇಳಿಸ್ಕೊಳ್ಳೋರು ಅವರೇ ಆಗಿರ್ತಾರೆ. ಹೆಚ್ಚಿನದಾಗಿ ಆಫೀಸಿನಲ್ಲಿರುವಂತವ್ರು ಅವರೇ. ಅವ್ರ ಮನಸ್ಸಿನ ನೋವಾಗುವಾಗ ಹೇಳಿದ್ರು, ಹೋಗುವಾಗಲೂ ಬೇಜಾರಾಗ್ತದೆ. ತಾವು ಅನುಭವಿಸುವ ನೋವನ್ನು ಸ್ವಲ್ಪ ಅವರು ಸಣ್ಣ ಪ್ರಮಾಣದಲ್ಲಿ ಹೇಳಿದ್ರು. ಯಾಕಂತ ಹೇಳಿದ್ರೆ ಮೂವತ್ತೆಂಟು ವರ್ಷಗಳ ಕಾಲ ಒಂದೇ ಕಡೆಯಲ್ಲಿ ಕೆಲಸ ಮಾಡೋದಂದ್ರೆ ಬಹಳ ಕಷ್ಟ. ಯಾಕಂತಂದ್ರೆ ನಮ್ಮ ರಾಜಕೀಯ ಜೀವನದಲ್ಲಿ ಎರಡನೇ ಬಾರಿ ಆರಿಸ ಬಂದ್ರೆ ಅವನಿಗೆ ದೊಡ್ಡ ಪ್ರಮಾಣದಲ್ಲಿ ವಿರೋಧಿ ಅಲೆಗಳೇ ಬರ್ತವೆ. ಹಾಗಾಗಿ ಈ ಒಂದು ಕೆಲಸದಲ್ಲಿ ಮೂವತ್ತೆಂಟು ವರ್ಷಗಳ ಸೇವೆ ಮಾಡಿದ್ರಿಂದ ಒಂದು ಸಂಘ ದೊಡ್ಡ ಸಾಹಸನೇ ಸರಿ. ಹಾಗಾಗಿ ಅವರ ಒಂದು ನಿವೃತ್ತಿ ಏನು ಜೀವನ ಉಂಟು. ಇನ್ನು ಮುಂದಿನ ದಿನಗಳಲ್ಲಿ ಪಾಪ ಅವರಿಗೆ ಇಷ್ಟು ದಿನಗಳ ಕಾಲ ಮನೆಯಲ್ಲಿ ಮಕ್ಕಳ ಹತ್ರ ಸರಿಯಾಗಿ ಮಾತಾಡ್ಲಿಕ್ಕೆ ಆಗ್ತದೆ ಇಲ್ಲ ಗೊತ್ತಿಲ್ಲ, ಅವರ ಮನೆ ಸರಿ ಕಟ್ಕೊಂಡಿದ್ದಾರೆ ಏನೋ ನನಗೂ ಗೊತ್ತಿಲ್ಲ, ಅವರ ಏನು ಮನೆಯ ಕುಟುಂಬದವರ ಸಂಖ್ಯೆಗೆ ಸರಿಯಾಗಿ ಪ್ರವಾಸ ಮಾಡ್ಲಿಕ್ಕೆ ಹೋಗಿದ್ದಾರೆ ಗೊತ್ತಿಲ್ಲ. ಅಂದ್ರೆ ಇವತ್ತು ನೌಕರಿ ಮಾಡುದು, ನೌಕರಿ ಅಂತ ಹೇಳ್ತೀವಿ ನಾವು, ಮಾಡುವವರ ಕಷ್ಟ ಅವರಿಗೆ ಗೊತ್ತಾಗ್ತದೆ. ಹಾಗಾಗಿ ಅವರ ಒಂದು ಈ ಒಂದು ನಿವೃತ್ತಿಯ ಜೀವನ ಸುಖಕರವಾಗಿ ನಡೆಯಲಿ ಅಂತ ಹಾರೈಸ್ತಾ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ.
ಕುಮಟಾ ಪಿಎಲ್ಡಿ ಬ್ಯಾಂಕ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್ ಮಾತನಾಡಿ, ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಇರುವ ಶಶಿಕಾಂತ್ ಎನ್ ಭಟ್ ಅವರು ಈ ಸಹಕಾರಿ ಸಂಘವನ್ನ ಒಳ್ಳೆಯ ಸ್ಥಿತಿಗೆ ತೆಗೆದುಕೊಂಡು ಹೋಗಿದ್ದಾರೆ. ಅನೇಕರು ಭಟ್ಟರಿಗೆ ಬೇಸರ ಆಗುತ್ತೆ ಎಂಬ ಕಾರಣಕ್ಕೆ ಸಾಲವನ್ನ ಸರಿಯಾಗಿ ಕಟ್ಟುತ್ತಿರುವುದು ಕಂಡುಬಂದಿದೆ. ಅಂದರೆ ಭಟ್ಟರಿಗೆ ತೊಂದರೆ ನೀಡಬಾರದೆಂಬ ಭಾವ ಜನರಲ್ಲಿ ಮೂಡಲು ಅವರ ಒಳ್ಳೆಯತನವೇ ಕಾರಣ ಎಂದರು.
ತಲೆಮಾರಿನ ವ್ಯಕ್ತಿ. ಬಹುಶಃ ಒಂದು ಇಪ್ಪತ್ತು ವರ್ಷದಿಂದ ನಾನು ಬಹಳ ಬ ಅವರನ್ನು ಬಲ್ಲೆ. ಒಂದೇ ಒಂದು ದಿವಸ ಕೂಡ ಗಟ್ಟಿಯಾಗಿ ಮಾತಾಡಿದ್ದಿಲ್ಲ ಅವರು. ನಾನು ಎಷ್ಟೊತ್ತಿಗೆ ಕೇಳಿದಾಗೂ ತಮ್ಮ ಬಾರೋ, ನಿನಗೆ ಒಳ್ಳೇದಾಗ್ಲಿ ಅಂತ ಹೇಳುವಂತ ಒಂದು ಮೃದುವಾದಂತಹ ಒಂದು ವ್ಯಕ್ತಿತ್ವ. ನಾನು ಹೀಗೆ ಇಲ್ಲಿ ಸ್ಥಳೀಯರ ಹತ್ರ ಒಂದಿವ್ಸ ಮಾತಾಡ್ತಿದ್ದಾಗ ಹೇಳಿದ್ರು, ಎಲ್ಲಿ ಹೊರಟ್ರಿ? ಇಲ್ರಿ ಶಶಿ ಭಟ್ರಿಗೆ ಬೇಜಾರಾಗ್ತದೆ, ಸಾಯ್ಲಿ ಸಾಲವನ್ನು ತುಂಬಕ್ ಬರ್ಬೇಕು ಅರ್ಜೆಂಟ್ ಅಂತ ಹೇಳಿದ್ರು. ಅಂದ್ರೆ ಅವ್ರಿಗೆ ಕಷ್ಟ ಆಗ್ತದಲ್ಲ, ಶಶಿ ಭಟ್ರಿಗೆ ಬೇಜಾರಾಗ್ತದೆ ಸಾಲ ತುಂಬಿದ್ರು ಅವ್ರು. ಯಾಕೆ ಈ ಸೊಸೈಟಿ ಇಷ್ಟು ಒಳ್ಳೆ ಸ್ಥಾನಕ್ಕೆ ಬಂದಿದೆ? ಯಾಕೆ ಅವ್ರು ಹೇಳಿದ್ರು ಆಗ್ಲೇ ನೂರು ಶೇಕಡ ನೂರರಷ್ಟು ಮಾಡಿದ್ರು, ತೊಂಬತ್ತೆಂಟರಷ್ಟು ಮಾಡಿದ್ರು. ಇವರ ವ್ಯಕ್ತಿತ್ವದ ಕೈಗನ್ನಡಿ ಅದು. ಅವ್ರಿಗೆ ಬೇಜಾರಾಗ್ಬಾರ್ದು, ಸಂಘಕ್ಕೆ ಬೇಜಾರ್ ಕಷ್ಟ ಆಗ್ತದಲ್ಲ, ಶಶಿ ಭಟ್ರಿಗೆ ಬೇಜಾರಾಗ್ತದೆ, ಸಾಲ ತುಂಬೋರು ಬಹಳ ಜನ ಇದ್ದಾರೆ ಹೇಳ ಆಯ್ತು ಧಾರೇಶ್ವರದಲ್ಲಿ. ಬಹಳ ಕಷ್ಟ ಇಂಥವ್ರು ಸಿಗೋದು. ನಾನು ಈ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತೇನೆ, ಬಹುಶಃ ಮುಂದೆ ಕುಮಟಾ ತಾಲೂಕಿನಲ್ಲಿ ಯಾವ್ದಾದ್ರು ಸೊಸೈಟಿ ತುಂಬಾ ಎತ್ತರ ಸ್ಥಾನಕ್ಕೆ ಹೋಗ್ತದೆ ಅಂದ್ರೆ ಧಾರೇಶ್ವರ ಸೊಸೈಟಿ. ಯಾಕೆ ಹೇಳ್ತೇನೆ, ಅಂತ ಒಂದು ಭದ್ರವಾದಂತ ಬುನಾದಿಯನ್ನ ಶಶಿ ಭಟ್ರಿ ಸೊಸೈಟಿಗೆ ಹಾಕಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಆಗ್ಲೇ ವಿನಾಯಕ್ ಹೆಗ್ಡೆ ಹೇಳಿದ್ರು, ಮುಂದಿನ ತಲೆಮಾರಿಗೆ ತಯಾರು ಮಾಡಿ ಹೋಗ್ಬೇಕು ಹೇಳಿ. ನನಗೆ ನೂರಕ್ಕೆ ನೂರು ನಂಬಿಕೆ ಇದೆ, ಅದ್ ಮಾಡಿದ ಪರಿಣಾಮವೇ ಇವತ್ತು ಈ ಜನರ ಸಾಕ್ಷಿ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಪಡ್ತೇನೆ. ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಿಮ್ಮ ನಿವೃತ್ತಿ ಜೀವನ ಸುಖಕರವಾಗಿರಲಿ, ನಿಮ್ಮಿಂದ ಮತ್ತು ಹೆಚ್ಚು ಸಂಘಗಳಿಗೆ ಸಂಘಕ್ಕೆ ಅನುಕೂಲವಾಗ್ಲಿ, ನಿಮ್ಮಿಂದ ಒಳ್ಳೆ ನೌಕರರು ಇನ್ನು ಹೊರ ಹೋಗ್ಲಿ ಅಂತ ಹೇಳ್ತಾ ನಿಮ್ಮ ಜೀವನಕ್ಕೆ ಮತ್ತೊಮ್ಮೆ ಶುಭವಾಗ್ಲಿ ಅಂತ ಹೇಳ್ತಾ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಧಾರೇಶ್ವರದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತದ ಅಧ್ಯಕ್ಷ ಕುಮಾರ್ ಸುಬ್ರಾಯ್ ಭಟ್ ಮಾತನಾಡಿ, ಸಂಘ ನಡೆದು ಬಂದ ದಾರಿಯನ್ನ ತಿಳಿಸುವ ಜೊತೆಗೆ ಶಶಿಕಾಂತ್ ಭಟ್ ಅವರ ಕಾರ್ಯಕ್ಷಮತೆ ಮತ್ತು ಪ್ರಾಮಾಣಿಕ ಸೇವೆಯ ಬಗ್ಗೆ ಅಭಿಮಾನದ ನುಡಿಗಳನ್ನಾಡಿದರು.
ಶಶಿ ಭಟ್ರು ಈ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾಗಿ, ಈ ಸಂಘ ಸಹಕಾರಿ ಸಂಘಗಳು ನಿಂತಿರುವುದು ಆಡಳಿತ ಮಂಡಳಿ, ಷೇರುದಾರ ಮೆಂಬರ್ ಹಾಗೂ ಮುಖ್ಯ ಕಾರ್ಯನಿರ್ವಾಹಕರು, ಈ ಮೂರು ಒಂದಕ್ಕೊಂದು ಕೊಂಡಿ. ಯಾವುದೇ ಒಂದು ಕೊಂಡಿ ತಪ್ಪಿದ್ರೂ ಕೂಡ ಆ ಸಹಕಾರ ಸಂಘದ ಪರಿಸ್ಥಿತಿ ಕಷ್ಟಕ್ಕಾಗ್ತದೆ. ಆದರೆ ಶಶಿ ಭಟ್ರು ಇದೆಲ್ಲವನ್ನೂ ಸಂಯೋಜಿಸಿ ಎಲ್ಲರನ್ನೂ ಕೂಡಿಕೊಂಡು ಷೇರುದಾರ ಮೆಂಬರಿಗೆ ಉತ್ತರ ಕೊಡಬೇಕು, ನಮಗೆ ಡೈರೆಕ್ಟರ್ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಉತ್ತರ ಕೊಡಬೇಕು, ಹಾಗೂ ಮೇಲಧಿಕಾರಿಗಳು. ದಿವಸಕ್ಕೊಂದು ಕಾಯ್ದೆ ಬರ್ತದೆ, ಸಹಕಾರಿ ಸಂಘಗಳ ಕಾಯ್ದೆಗಳಲ್ಲಿ ಏನ್ ತಿದ್ದುಪಡಿ ಆಗ್ತದೆಯಾ ಅದಕ್ಕೆ ಹೊಂದ್ಕೊಂಡು ಹೋಗ್ಬೇಕು. ಅದನ್ನು ನಮಗೆ ಹೇಳಬೇಕು, ನಾವು ಒಂದೊಂದ್ಸಲ ಕೇಳುವುದಿಲ್ಲ, ನಾವು ಹೊರಟೆ ರೀತಿಯಲ್ಲಿ ಅದು ಯಾಕೆ ಹಂಗಾಯ್ತು, ಅದನ್ನು ಕೂಡ ನಮಗೆ ಮನದಟ್ಟು ಮಾಡಿ ವಿವಿಧ ಸಂಘಗಳು ಕೂಡ ಅವರಿಂದ ಸಲಹೆಯನ್ನು ಪಡೆದುಕೊಂಡಿದೆ. ನಾನು ಈಗ ಒಂದು ಎರಡು ವರ್ಷದಿಂದ ಕೇಳಿದ್ದೆ, ಯಾವುದೋ ಒಂದು ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಯಾವುದೋ ಒಂದು ವಿಷಯದ ಚರ್ಚೆ ಆಯ್ತಂತೆ. ಆ ಸಂಘದ ಮುಖ್ಯ ಕಾರ್ಯನಿರ್ವಾಹಕರು ಹೇಳಿದ್ರು, ಇಲ್ಲ ಧಾರೇಶ್ವರದಲ್ಲಿ ಹಾಗೆ ಮಾಡಿದ್ದಾರೆ, ಹಾಗಾಗಿ ನಾನು ಹೀಗೆ ಮಾಡಿದ್ದೇನೆ ಅಂದ್ರೆ ಧಾರೇಶ್ವರವನ್ನು ಒಂದು ಮಾದರಿಯಾಗಿ ಎಲ್ಲರೂ ಇಟ್ಕೊಂಡಿದ್ದಾರೆ. ಇದಕ್ಕೆ ಶಶಿ ಭಟ್ರು ಕಾರಣ. ಆ ಶಶಿ ಭಟ್ರು ಇವತ್ತು ನಾಳೆ ನಿವೃತ್ತರಾಗ್ತಾ ಇದ್ದಾರೆ. ಮುಂದೆ ಈ ಪ್ರಸ್ತಾವನೆಯಲ್ಲಿ ನಮ್ಮ ಉಪಾಧ್ಯಕ್ಷರು ಹೇಳಿದ ಹಾಗೆ ಅವರ ಸೇವೆ ಈ ಸಂಘಕ್ಕೆ ಹಾಗೂ ನಮ್ಮ ಆಡಳಿತ ಮಂಡಳಿಗೂ ಕೂಡ ಅವಶ್ಯ ಇದೆ. ನಾವು ಅವರಿಗೆ ಈಗಾಗಲೇ ವಿನಂತಿಯನ್ನ ಮಾಡಿದ್ದೇವೆ, ಅವರು ಕೂಡ ಅದಕ್ಕೆ ಒಪ್ಪಿಕೊಂಡಿದ್ದಾರೆ. ಮುಂದಿನ ವ್ಯವಸ್ಥೆ ಆಗುವಲ್ಲಿವರೆಗೆ ಅವರು ಈ ಸಂಘದಲ್ಲಿ ಇರ್ತಾರೆ, ನೀವು ಯಾರೂ ಹೆದರ್ಕೊಳ್ಳೋದು ಬೇಡ, ಶಶಿ ಭಟ್ರು ಇದ್ದೇ ಇರ್ತಾರೆ ಮುಂದಿನ ಅವಧಿಗೆ ಕೂಡ. ಆದರೆ ಅವರ ಹುದ್ದೆಯ ಸ್ವರೂಪ ಹಾಗೂ ಅದನ್ನು ನಾವು ಸಂಬಂಧಪಟ್ಟವರೊಂದಿಗೆ ಚರ್ಚಿಸಿ ನಾವು ನಿರ್ಣಯ ಮಾಡಬೇಕಾಗ್ತದೆ. ಆ ಕೆಲಸ ನಾವು ಮಾಡೇ ಮಾಡ್ತೇವೆ. ಅವರ ಮಾರ್ಗದರ್ಶನ ಈ ಸಂಘಕ್ಕೆ ಬೇಕೇ ಬೇಕು. ನಾವು ಇವತ್ತು ಇರ್ತೇವೆ, ನಾಳೆ ಮತ್ತೊಬ್ಬ ಬರ್ತಾನೆ, ಆದ್ರೆ ಆ ಸಂಘವನ್ನು ಕಾಪಾಡುವ ಜವಾಬ್ದಾರಿ ಮುಖ್ಯ ಕಾರ್ಯನಿರ್ವಾಹಕರದ್ದಾಗಿರ್ತದೆ. ಅದನ್ನು ಅವರು ಮಾಡ್ತಾರೆ ಅಂತ ವಿಶ್ವಾಸದೊಂದಿಗೆ ನಮಗಿದೆ. ಹೀಗಾಗಿ ಈ ಸಂಘ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಕ್ಕೂ ಕೂಡ ಆಡಳಿತ ಮಂಡಳಿ ಜೊತೆಗೆ ಅವರ ಶ್ರಮ ಅಪಾರವಾಗಿರ್ತದೆ. ನಾವು ಇವತ್ತು ಮೀಟಿಂಗ್ ಮಾಡ್ತೇವೆ, ನಿರ್ಣಯ ಪಾಸ್ ಮಾಡಿ ಇದನ್ನು ಜಾರಿಗೆ ತಗೊಬನ್ನಿ ಹೇಳಿ ಹೋಗ್ತೇವೆ. ನಾವು ಬರೋದು ಮುಂದಿನ ತಿಂಗಳು, ಕೆಲವೊಂದು ನಿರ್ದೇಶಕರಾಗ್ಲಿ ಅಧ್ಯಕ್ಷರಾಗ್ಲಿ. ಅದನ್ನ ಜಾರಿಗೆ ತರುವ ಜವಾಬ್ದಾರಿ ಮುಖ್ಯ ಕಾರ್ಯನಿರ್ವಾಹಕರು. ಅದನ್ನು ಅವರು ಪ್ರಾಮಾಣಿಕವಾಗಿ ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಶಶಿಕಾಂತ್ ಮತ್ತು ಮಂಗಲಾ ಭಟ್ ದಂಪತಿಯನ್ನ ಸಂಘದ ಆಡಳಿತ ಮಂಡಳಿ, ಕೆಡಿಸಿಸಿ ಬ್ಯಾಂಕ್ ಸಂಘದ ಸಿಬ್ಬಂದಿ ವರ್ಗ ಹಾಗೂ ಊರ ನಾಗರಿಕರ ವತಿಯಿಂದಲೂ ಸನ್ಮಾನಿಸಿ ಗೌರವಿಸಲಾಯಿತು. ಕೆಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ವಿನಾಯಕ್ ನಾಯ್ಕ್, ಲೆಕ್ಕ ಪರಿಶೋಧಕ ವಿನಾಯಕ್ ಎಸ್ ಹೆಗಡೆ, ಕೆಡಿಸಿಸಿ ಪ್ರತಿನಿಧಿ ಶ್ರೀಪಾದ್ ಭಟ್, ಪ್ರಮುಖರಾದ ಅಶ್ವಥ್ ಭಟ್, ಪ್ರಭಾಕರ್ ಭಂಡಾರಿ, ಗಂಗಾ ಅಡಿ ಮಾತನಾಡಿ ನಿವೃತ್ತಿ ಜೀವನಕ್ಕೆ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷ ಸಚಿನ್ ನಾಯ್ಕ್ ಪ್ರಸ್ತಾವಿಸಿದರು. ನಿರ್ದೇಶಕ ಪಂಚಾಕ್ಷರಿ ಅಡಿ ಸ್ವಾಗತಿಸಿದರು. ಉದಯ್ ಭಟ್ ನಿರೂಪಿಸಿದರು. ಅಧ್ಯಕ್ಷ ಕುಮಾರ್ ಭಟ್ ವಂದಿಸಿದರು. ದೇವಗಿರಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಎಸ್ ಟಿ ನಾಯ್ಕ್, ಕೂಜಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ವೈಭವ್ ನಾಯ್ಕ್, ಕೆಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕಿ ಭಾರತಿ, ಸಂಘದ ನಿರ್ದೇಶಕರಾದ ರಾಮದಾಸ್ ಹನುಮಂತ ಪೈ, ಕೇಶವ್ ನಾರಾಯಣ ಮಡಿವಾಳ್, ನಾರಾಯಣ್ ರಾಮಕೃಷ್ಣ ಪಟಗಾರ್, ಅಶ್ವಿನಿ ಕೃಷ್ಣಾನಂದ ಭಟ್, ಶೋಭಾ ನರಸಿಂಹ ಶಾನ್ಬಾಗ್, ಜಟ್ಟಿ ಮಾಸ್ತಿ ಮುಕ್ರಿ, ರಾಮಚಂದ್ರ ಮಂಜುನಾಥ ಅಡಿ, ಸಿಬ್ಬಂದಿ ವರ್ಗ, ಗ್ರಾಮ ಪಂಚಾಯತ್ ಸದಸ್ಯರು, ಷೇರುದಾರರು, ಊರಿನ ನಾಗರಿಕರು ಉಪಸ್ಥಿತರಿದ್ದರು. Canara plus news, Kumta.